ನಮ್ಮ ರೈತರಿಗೆ ಹಲವಾರು ಜನ ಮೋಸ ಮಾಡ್ತಾವ್ರೆ. ನೀವು ನೋಡ್ಕೊಂಡು ಹಾಕ್ಸ್ಕೊಳ್ಳಿ. ಟಾಟಾ ಮೆಸ್ಸನ್ನು ಟಾಟಾ ತಂತಿನ ಮೇಲೆ ಒಂದು ನೇಮ್ ಇರುತ್ತೆ, ಆ ಸಿಂಬಲ್ ಇರುತ್ತೆ ಸರ್. ಫೆನ್ಸಿಂಗ್ ಚಂದ್ರ ಅಂದರೆ ಬರೀ ಮಂಡ್ಯ ಮದ್ದೂರು ಅಂತಲ್ಲ ಸರ್, ಆಲ್ ಓವರ್ ಕರ್ನಾಟಕದಲ್ಲಿ ಸರ್ ಫೆನ್ಸಿಂಗ್ ಹಾಕೋದ್ರಲ್ಲಿ ಸರ್ ನಾವು ಫೇಮಸ್ ಸರ್. ಅತಿ ಕಡಿಮೆ ದರದಲ್ಲಿ ನಾವು ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀವಿ ಸರ್. ಹಾಗಂತ ಯಾವುದೇ ಥರ ನಾವು ಲೋ ಕ್ವಾಲಿಟಿ ಹಾಕೊಡಲ್ಲ ಸರ್. ನೀವು ಯಾವ ಥರ ಕೇಳ್ತೀರಾ ಆ ಕ್ವಾಲಿಟಿ ಹಾಕೊಡ್ತೀವಿ ಸರ್. ಸರ್ ಎಲ್ಲರಿಗೂ ನಮಸ್ತೆ. ನಮ್ಮ ಹೆಸರು ಚಂದ್ರು ಅಂತ, ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನವರು ಸರ್. ನಾವು ಫೆನ್ಸಿಂಗ್ ವರ್ಕು ಇದು ನಮ್ಮ ತಂದೆ ಕಾಲದಿಂದ ಇದೇ ವರ್ಕ್ ಮಾಡ್ಕೊ ಬರ್ತಾ ಇರೋದು ಸರ್. ಇವಾಗ ನಾವು ಕೆಲಸ ಯಾವ ಥರ ಮಾಡಿದೀವಿ ಅಂತ ನಿಮಗೆ ಒಂದೊಂದಾಗಿ ತಿಳಿಸ್ತೀವಿ, ಬನ್ನಿ ಸರ್. ಇವಾಗ ಕೆಲವರೊಬ್ರು ಏನು ಮಾಡ್ತಾವ್ರೆ ಅಂದರೆ ರೈತರಿಗೆ ತುಂಬ ಮೋಸ ಮಾಡ್ತಾವ್ರೆ. ಏನಪ್ಪ ಅಂದರೆ ತಂತಿ ಮೆಸ್ಸು ಅವ್ರು ಕೇಳಿರೋದೇ ಒಂದಾದರೆ ಅವ್ರು ಹಾಕೊಡೋದೇ ಒಂದಿರುತ್ತೆ. ನಮ್ಮ ರೈತರುಗಳಲ್ಲೂ ಒಂದು ಗಮನ ಇಟ್ಟು ನೋಡಬೇಕು, ಅವರು ಯಾವ ಥರ ನಾವು ಕ್ವಾಲಿಟಿ ಕೇಳಿರ್ತೀವೋ ಆ ಥರ ಕೊಡ್ತಾವ್ರ ಅಂತ ವಿಚಾರಿಸ್ಕೋಬೇಕು ನೀವು. ಸೊ ನೀವು ನೋಡ್ಕೊಂಡು ಹಾಕ್ಸ್ಕೊಳ್ಳಿ. ಟಾಟಾ ಮೆಸ್ಸನ್ನು ಟಾಟಾ ತಂತಿನ ಮೇಲೆ ಒಂದು ನೇಮ್ ಇರುತ್ತೆ, ಆ ಸಿಂಬಲ್ ಇರುತ್ತೆ ಸರ್. ಇವಾಗ ನೀವು ನೋಡ್ತಾ ಇರ್ಬೋದು ನಾವು ಫೆನ್ಸಿಂಗ್ ವರ್ಕ್ ಯಾವ ಥರ ಮಾಡಿದ್ದೀವಿ ಅಂತ. ಇನ್ನೊಂದು ಸರ್, ಅಕ್ಕಪಕ್ಕ ಜಮೀನವರು ಇಲ್ಲಿ ಬಂದು ಒತ್ತುವರಿ ಮಾಡೋಕ್ಕಾಗಲ್ಲ. ಯಾವುದೇ ಥರ ನಾವು ಹಾಕಿರೋ ಹಣ್ಣು, ಭತ್ತ, ರಾಗಿ ಯಾವುದೇ ಥರ ಬಂದು ನಾಶ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ನಮ್ಮ ಫೆನ್ಸಿಂಗ್ ವರ್ಕ್ ಆ ಥರ ಇರುತ್ತೆ ಸರ್. ಇದು ನೂರು ಜನ ಸೆಕ್ಯೂರಿಟಿ ಇದ್ದಂಗೆ ಸರ್ ನಮ್ಮ ಫೆನ್ಸಿಂಗ್ ವರ್ಕು.
ಸರ್, ಈಗ ಫೆನ್ಸಿಂಗ್ ಮಾಡಬೇಕಂದ್ರೆ ಎಷ್ಟಡಿಗೆ ಎಷ್ಟಡಿ ಗ್ಯಾಪ್ ಬಿಟ್ಟು ಹಾಕ್ಸಿದ್ರೆ ಒಳ್ಳೇದು ಸರ್?
ಸರ್ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಪ್ರೆಸೆಂಟು ಐದೂವರೆ ಅಡಿ ಆರು ಅಡಿಗೆ ಇರೋದು ಈ ಕಂಬ. ಕೆಲವ್ರು ಏನಪ್ಪ ಮಾಡ್ತಾರೆ ಅಂದರೆ ಏಳು ಅಡಿ ಎಂಟು ಅಡಿಗೆಲ್ಲ ಹಾಕ್ಕೊಟ್ಬಿಡ್ತಾರೆ. ಅದು ಏನಾಗುತ್ತೆ ಅಂದರೆ ಇವಾಗ ಏಳು ಅಡಿ ಎಂಟು ಅಡಿಗೆ ಹಾಕೋದು ಸರ್, ದೂರ ಆದಾಗ ಒಂದು ಸ್ವಲ್ಪ ಮಳೆಯಲ್ಲಿ ಗಾಳಿಯಲ್ಲಿ ಬೀಸಿದಾಗ ಒಂದು ಸ್ವಲ್ಪ ಲೂಸ್ ಆದಂಗೆ ಆಗುತ್ತೆ. ಅವಾಗ ಏನಾಗುತ್ತೆ, ಈ ತಂತಿಗಳೆಲ್ಲ ಜೋಲ್ ಬಿದ್ದೋಯ್ತವೆ ಸರ್. ರೈತರು ಕಷ್ಟಪಟ್ಟು ಹಾಕ್ಸಿರ್ತಾರೆ, ಅವ್ರು ಕಷ್ಟಪಟ್ಟು ಹಾಕ್ಸಿರೋದಕ್ಕೂ ಒಂದು ಬೆಲೆ ಇಲ್ವಾ ಸರ್? ಯಾ ಯಾಕೆಂದರೆ ಒಂದು ಸ್ವಲ್ಪ ಐದೂವರೆ ಅಡಿ ಆರು ಅಡಿಗೆ ಹಾಕ್ಸಿದಾಗ ಒಂದು ಸ್ವಲ್ಪ ಬಿಗಿ ಬಂದೋಬಸ್ತಾಗಿರ್ತದೆ, ಒಂದು ಐದಾರು ಕಂಬ ಜಾಸ್ತಿ ಬೀಳ್ಬೋದು ಸರ್. ಸರ್ ಆಲ್ಮೋಸ್ಟು ನಾನು ಇವಾಗ ಮಾಡಿರೋದು ನೂರು ಇನ್ನೂರು ವರ್ಕ್ ಮಾಡಿದ್ದೀನಿ, ಆಲ್ ಓವರ್ ಕರ್ನಾಟಕ ಮಾಡಿದ್ದೀನಿ ಸರ್. ಆರು ಅಡಿ ಒಳಗೆ ಸರ್ ನಾನು ವರ್ಕ್ ಮಾಡೋದು. ಏಳು ಅಡಿ ಎಂಟು ಅಡಿ ಆದರೆ ಸರ್ ನಾನು ವರ್ಕೇ ಮಾಡಲ್ಲ ಸರ್. ಯಾಕಪ್ಪ ಅಂದರೆ ರೈತರು ಇವತ್ತು ಕೊಟ್ಟಿರ್ತಾರೆ ಸರ್ ದುಡ್ಡು, ಆ ದುಡ್ಡಿಗೆ ಒಂದು ಬೆಲೆ ಇರಬೇಕು ಸರ್.
ಈಗ ಈ ಮೆಶ್ ಹಾಕ್ಸೋದ್ರಿಂದ ಏನು ಉಪಯೋಗ ಸರ್?
ಸರ್ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ಮೆಸ್ಸು ಎಷ್ಟು ಗ್ಯಾಪ್ ಐತೆ ತಂತಿಕಿನ ತುಂಬ ಇದು ಸೇಫ್ಟಿ ಸರ್ ಇದು ತಂತಿ ವರ್ಕಿನ ಮೆಶ್ಶು. ಯಾಕಪ್ಪ ಅಂದರೆ ಒಂದು ಕೋಳಿಯಲ್ಲಿ, ಒಂದು ನಾಯಿಯಲ್ಲಿ, ಒಂದು ನರಿಯಲ್ಲಿ ನಾವು ಹಾಕಿರೋ ಬೆಳೆನ ಬಂದು ನಾಶ ಮಾಡೋಕ್ಕಾಗಲ್ಲ. ಆ ಥರ ಇದು ನೋಡ್ಬೋದು. ಇದು ಟೂ ಪಾಯಿಂಟ್ ಫೈವ್ ಐತೆ, ಎರಡೂವರೆ ಇಂಚು ಗ್ಯಾಪು ಹೆಂಗೈತೆ ಅಂತ ಸರ್ ನೀವು ನೋಡಿ, ಎಷ್ಟೊಂದು ಬಿಗಿಯಾಗೈತೆ. ಯಾವುದೇ ಥರ ಪ್ರಾಣಿಗಳು ಬಂದು ನಾಶ ಮಾಡೋಕ್ಕಾಗಲ್ಲ ಸರ್. ನೀವು ನೋಡ್ತಾ ಇರ್ಬೋದು, ಇದು ಕಲ್ಲು ಬಂದ್ಬಿಟ್ಟು ಹಸಿ ಕಲ್ಲು ಸರ್. ನಾವು ಸುಟ್ಕಲ್ಲು ಯೂಸ್ ಮಾಡಲ್ಲ ಸರ್. ಸುಟ್ಕಲ್ಲು ಹಾಕಿದ್ರೆ ಏನಾಗುತ್ತೆ ಅಂದರೆ ಬಿಸಿಲು ಮಳೆ ಬಂದಾಗ ಅದು ಒಂದು ಸ್ವಲ್ಪ ಡ್ಯಾಮೇಜ್ ಆಗೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ರೈತರಿಗೆ ಇವಾಗ ಅವ್ರು ಕೊಡೋ ದುಡ್ಡಿಗೆ ನಾವು ಒಂದು ತಕ್ಕ ತಕ್ಕಮಟ್ಟಾಗಿ ಒಂದು ಕೆಲಸ ಮಾಡಿಕೊಡ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಏಳು ಅಡಿ ಕಲ್ಲು, ಒನ್ ಆ್ಯಂಡ್ ಹಾಫ್ ಡೀಪ್ ಹೋಗೈತೆ, ಐದೂವರೆ ಅಡಿ ಮ್ಯಾಗ್ ಬಂದೈತೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಕಲ್ಲು ನಾವು ಬಿಗಿಯಾಗಿ ಬಂದೋಬಸ್ತಾಗಿ ಹಾಕಿದ್ದೀವಿ ಅಂದರೆ ಇಲ್ಲಿ ನೋಡ್ಬೋದು ನೀವು. ಸಪೋರ್ಟ್ ಕಂಬ ಯಾಕೆ ಕೊಟ್ಟಿದ್ದೀರ ಅಂತ ಕೇಳ್ಬೋದು ನೀವು ಸರ್. ಇದು ಆಲ್ಮೋಸ್ಟ್ ಇವಾಗ ಎಂಟಿಗೆ ಎರಡು ಕಂಬ ಹಿಂಗೆ ಸಪೋರ್ಟ್ ಕಂಬ ಕೊಡ್ತೀವಿ. ಯಾಕಪ್ಪ ಅಂದರೆ ಎಲ್ಲ ಪ್ರೆಷರ್ ಬಂದು ಇಲ್ಲಿ ಹಿಡ್ಕೋತದೆ.
ಇಲ್ಲಿ ನೋಡ್ಬೋದು ತಂತಿ ಯಾವ ಥರ ಟೈಟ್ ಐತೆ ಅಂತ ಇಲ್ಲಿ ನೋಡ್ಬೋದು ನೀವು. ಕಂಬ ನೋಡಿ, ಅಲ್ಲಾಡ್ಸ್ ನೋಡಿ, ಅಲ್ಲಾಡಲ್ಲ, ಅಷ್ಟೊಂದು ಡೀಪ್ ಹೊಡೆದಿರ್ತಾರೆ ನಮ್ಮವರು.
ಸರ್, ಈಗ ಕೆಲವೊಬ್ಬರು ತುಂಬ ದೂರ ಬಾರ ಇರ್ತಾರೆ, ಜಮೀನುಗಳಿಗೆ ಅವಾಗವಾಗ ಬಂದು ಚೆಕ್ ಮಾಡ್ತಾ ಇರೋದಕ್ಕಾಗಲ್ಲ. ಅಂಥ ಟೈಮಲ್ಲಿ ಯಾವ ರೀತಿ ಕೆಲಸ ಮುಗಿಸ್ಕೊಡ್ತೀರಾ?
ಸರ್ ಏನು ಅಂದರೆ ಇವಾಗ ಪಾರ್ಟಿಗಳು ಬಂದ್ಬಿಟ್ಟು ಲ್ಯಾಂಡ್ಗೆ ಇದು ನಮ್ಮ ಲ್ಯಾಂಡ್ ಅಂತ ತೋರಿಸ್ಬಿಟ್ಟು ಅವರು ದಾರ ಕಟ್ಕೊಳ್ಳೋರ್ಗು ಇದ್ದರೆ ಸಾಕು ಸರ್, ಆ ಲ್ಯಾಂಡ್ ಮುಗಿಸ್ಕೊಡೋ ಜವಾಬ್ದಾರಿ ನಂದು ಸರ್. ಇನ್ನೊಂದು, ಅವರು ಕೆಲಸ ಕೊಟ್ಟರೆ ಒಂದು ಲೋಟ ನೀರು ಕೊಡೋಂಗಿಲ್ಲ ಸರ್. ಇನ್ನೊಂದು ಏನಪ್ಪ ಅಂದರೆ ಪೇಮೆಂಟ್ ಸಹ ನಾವು ಎಲ್ಲರ ಥರ ಒಂದೇ ಥರ ಮಾಡಲ್ಲ. ನಾವು ತ್ರೀ ಟೈಮ್ಸು ಪೇಮೆಂಟ್ ಇಸ್ಕೊಳ್ಳೋದು, ಒಂದು ಕಂಬ ಬಂದಾಗ, ಒಂದು ತಂತಿ ಬಂದಾಗ, ಒಂದು ಮೆಸ್ ಬಂದಾಗ ಆ ಥರ ಪೇಮೆಂಟ್ ಇಸ್ಕೋತೀವಿ ಸರ್.
ಸರ್, ಇನ್ನು ಸರ್ವಿಸು ವ್ಯಾರಂಟಿ ಗ್ಯಾರಂಟಿ ಎಲ್ಲ ಯಾವ ರೀತಿ ಇರುತ್ತೆ?
ಸರ್ ನಮಗೆ ಕಂಪ್ನಿಯವರು ಇಪ್ಪತ್ತೈದು ವರ್ಷ ಗ್ಯಾರಂಟಿ ಕೊಟ್ಟವ್ರೆ. ಯಾವುದೇ ಥರ ಡ್ಯಾಮೇಜ್ ಆದರೂ ಬಂದು ಸರ್ ನಾವು ಫ್ರೀ ವರ್ಕ್ ಮಾಡಿಕೊಡ್ತೀವಿ. ಇನ್ನೊಂದು ಸರ್, ಆಲ್ ಓವರ್ ಕರ್ನಾಟಕ ಯಾವುದೇ ಮೂಲೆಯಲ್ಲಾದರೂ ಸರ್ ಬಂದು ಕೆಲಸ ಮಾಡ್ಕೊಡ್ತೀವಿ. ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ತೀವಿ ಸರ್. ನಮ್ಗಿನ್ನ ಯಾರು ಕಮ್ಮಿ ಬೆಲೆಯಲ್ಲಿ ಮಾಡಲ್ಲ ಸರ್. ನೀವು ಐದಾರು ಕಡೆ ವಿಚಾರಿಸ್ಬಿಟ್ಟು ನಮ್ಗೆ ಕಾಲ್ ಮಾಡಿ ನೋಡಿ, ನಾವು ಯಾವ ಥರ ಎಷ್ಟೊಂದು ಕಾಸ್ಟಲ್ಲಿ ಕಮ್ಮಿಯಲ್ಲಿ ಮಾಡ್ತೀವಂತ. ನೀವು ಕಮ್ಮಿ ಕಾಸ್ಟ್ ಕೊಡ್ತೀರಂತ ನಾವು ಕಮ್ಮಿ ಕ್ವಾಲಿಟಿ ಹಾಕಲ್ಲ ಸರ್. ನೀವು ಯಾವ ಥರ ಕಾಸ್ಟ್ ಕೊಡ್ತೀರೋ ಅದೇ ಥರ ನಾವು ಹೇಳ್ಬಿಟ್ಟು ನಿಮಗೆ ಆ ಥರ ಕ್ವಾಲಿಟಿ ಹಾಕ್ಕೊಡ್ತೀವಿ ಸರ್ ನಾವು.
ಸರ್, ಕೊನೆಯದಾಗಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್ ನಮ್ಮದು ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರ್ತದೆ, ಅದಕ್ಕೆ ಕಾಲ್ ಮಾಡಿ. ಇನ್ನೊಂದು ಏನಂದರೆ ನಮ್ಮನ್ನ ಡೈರೆಕ್ಟ್ ಕನೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನೀವು ಮಂಡ್ಯ ಜಿಲ್ಲೆ ಮದ್ದೂರಿಗೆ ಬಂದ್ಬಿಟ್ಟು ಕಾಲ್ ಮಾಡಿದ್ರೆ ಸಾಕು ಸರ್, ನಾವು ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್.